Self confidence. ಈ Self Confidence ಅನ್ನೋದು ಜೀವನದಲ್ಲಿ ಯಾರಿಗೆಲ್ಲ ಇರೋದಿಲ್ಲ, ಅವರು ಜೀವನದಲ್ಲಿ ತುಂಬ ಅಂದರೆ ತುಂಬಾ ನೋವು ತಿಂತಾರೆ. ಸೊ ಈ 7 ಅಭ್ಯಾಸಗಳೇನಾದರೂ ಅವರ ಜೀವನದಲ್ಲಿ ಇನ್ನೂ ಅವರು ಚೇಂಜ್ ಮಾಡ್ಕೊಳ್ದೇ ಇರುವಂಥ ಒಂದು ಇದ್ದರೆ ಅದು ಅವ್ರನ್ನ ಕುಗ್ಗಿಸಿ ಹಾಗೆ ಅವ್ರನ್ನ ಜೀವಂತ ಶವವಾಗಿ ಮಾಡುವಂಥ ಒಂದು ಚಾನ್ಸ್ ಕೂಡ ಇರುತ್ತೆ. ಸೊ ಈ ಅಭ್ಯಾಸಗಳು ಏನೇನು ಅಂತ ಕೇಳ್ತೀರಾ? ಹಾಗಾದರೆ ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರಿಗಾದ್ರೂ ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ, ಅದು ಏನಾದರೂ ತೊಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ 59 ರುಪೀಸ್ ಕೊಟ್ಟು ಚಾನಲ್ಗೆ ಮೆಂಬರ್ ಕೂಡ ಆಗ್ಬೋದು. ಹಾಗೆ ಹೊಸ ಯೂಟ್ಯೂಬರ್ಸ್ಗೆ ಇದು ಒಂದು ಒಳ್ಳೆ ಚಾನ್ಸ್ ಕೂಡ, ಸಬ್ಸ್ಕ್ರಿಪ್ಷನ್ಸ್ ಕೂಡ ಆರಾಮಾಗಿ ಸಿಗ್ತಾರೆ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ತೊಗೊಂಡಿಲ್ಲ ಅಂದರೆ ದಯವಿಟ್ಟು ತೊಗೊಳ್ಳಿ. ಹಾಗೆ ನಮ್ಮ ಬಗ್ಗೆ ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಇಲ್ಲದೆ ಹೋದರೆ ಜೀವನದಲ್ಲಿ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ ಜೀವನ ನಡೆಸೋದು. ಯಾವಾಗಲೂ ಆತ್ಮವಿಶ್ವಾಸದಿಂದ ಇರುವುದು ಬಹಳ ಅಂದರೆ ಬಹಳ ಮುಖ್ಯ. ಆತ್ಮವಿಶ್ವಾಸ ಇಲ್ಲವೆಂದಾಗ ನಮ್ಮ ಮೇಲೆ ನಮಗೆ ನಂಬಿಕೆ ಇರುವುದಿಲ್ಲ, ಸ್ವಯಂ ಅನುಮಾನಗಳು ಕಾಡಲು ಶುರುವಾಗುತ್ತವೆ. ಈ 7 ಅಭ್ಯಾಸಗಳನ್ನ ನಾವು ರೂಢಿ ಅಕಸ್ಮಾತಾಗಿ ಇದನ್ನು ಚೇಂಜ್ ಮಾಡಿಕೊಂಡಿಲ್ಲ ಅಂದರೆ, ನಾವು ಇದು ಮುಂಚೆನೇ ಹೇಳ್ದಂಗೆ Self Confidence ಇಲ್ಲ ಅಂದಾಗ ನಾವು ನಮ್ಮನ್ನು ನಾವೇ ಎಷ್ಟೊಂದು ಕುಗ್ಗಿಸ್ಕೋತೀವಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು. ಸೊ ನಮಗೆ ಅರಿವಿಲ್ದ ಇರೋ ಥರ ನಾವು ನಮ್ಮ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ನಮಗೆ ಅರಿವಿಲ್ದಂಗೆ ನಾವು ನಮ್ಮನ್ನು ನಾವು ತುಂಬ ಕೀಳಾಗಿ ನೋಡ್ಕೋತೀವಿ. ಸೊ ನಮ್ಮನ್ನು ನಾವು ಫಸ್ಟು ಇಷ್ಟಪಡೋದಿಲ್ಲ, ಫಸ್ಟು ನಮ್ಮನ್ನು ನಾವು ಇಷ್ಟಪಡಬೇಕು. ಅದರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅಂದರೆ, ನಕಾರಾತ್ಮಕ ಸ್ವಮಾತು. ಇವಾಗ ನನ್ನನ್ನು ನೋಡಿ, ನನಗೆ ಕಾನ್ಫಿಡೆನ್ಸ್ ಇಲ್ಲ, ನನಗೆ ಸೆಲ್ಫ್ ಇದಿಲ್ಲ ಅಂದಾಗ, ಛೀ ನಾನು ಬದುಕಿರೋದೇ ವೇಸ್ಟು, ಛೀ ನಾನು ದರಿದ್ರ, ಅಂದರೆ ನಾನು ವೇಸ್ಟು, ನಾನು ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋದು. ಸೊ ನಮ್ಮನ್ನು ಪ್ರೀತಿಸೋ ವ್ಯಕ್ತಿಯೊಂದಿಗೆ ನಾವು ಮಾತನಾಡುವಂತೆ ನಿಮ್ಮೊಂದಿಗೆ ಮಾತನಾಡಿ. ಈಗ ನಾನು ಒಂದು ಪರ್ಸನ್ ಜೊತೆ ಒಂದು ಪರ್ಸನ್ನ ಇಷ್ಟಪಡ್ತಿರ್ತೀನಿ. ಆ ಪರ್ಸನ್ ಜೊತೆ ನನ್ನನ್ನು ನಾನು ಹೇಗೆ ಅವ್ರನ್ನ ನಾನು ಪ್ರೀತಿಯಿಂದ ಮಾತಾಡಿಸ್ತೀನಿ, ಹಾಗೆಯೇ ನನ್ನ ಜೊತೆ ನಾನು ಫಸ್ಟ್ ಮಾತಾಡ್ಬೇಕು. ನಾನು ಈಗ ನಾನು ನಂದಿನಿ ನೀನು ಗ್ರೇಟ್ ನಂದಿನಿ, ನಿನ್ನ ಕೈಯಲ್ಲಿ ಆಗುತ್ತೆ, ನಿನ್ನ ಕೈಯಲ್ಲಿ ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ಸೊ ನಿನ್ನನ್ನು ನೀನು ಬೇರೆಯವ್ರಿಗೆ ಹೋಲಿಸ್ಕೋಬೇಡ, ಓಕೆನಾ? ಸೊ ನೀನು ಬೆಳಗ್ಗೆಗೆ 5 ಗಂಟೆಗೆ ಎದ್ದೇಳೋಕ್ಕಾಗುತ್ತೆ ನಂದಿನಿ ಅಂತ ನನ್ನನ್ನು ನಾನು ಅನ್ಕೋತೀನಿ, ನಾನಿಲ್ಲ ಅಂತ ಹೇಳಲ್ಲ. ಸೊ ನಾನು ಬೆಳಗ್ಗೆ ಎದ್ದೇಳಬೇಕು ಅಂದರೆ ನಿನ್ನ ಕೈಯಲ್ಲಿ ಆಗುತ್ತೆ, ನೀನು ಯಾರಿಗಿಂತ ಕೀಳಲ್ಲ, ನೀನು ಬೆಳಗ್ಗೆ 4 ಗಂಟೆಗೆ ಅಂದರೆ 3:30ಗೆ ಎದ್ದೇಳ್ತೀಯ ಅಂತ ಫಸ್ಟು ನನ್ನನ್ನು ನಾನು ಹುರಿದುಂಬಿಸ್ಕೋತೀನಿ. ಸೊ ನನಗೆ ಆ ರೂಢಿ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಮ್ಮೊಂದಿಗೆ ನಾವು ಮಾತನಾಡೋದ್ರಿಂದ ಬ್ರೇನೆ ಬ್ರೌನ್ ಅವರ ಪ್ರಸಿದ್ಧ ಉಲ್ಲೇಖ ಕೂಡ ಆಗಿದೆ ಅಂತೆ. ನಮ್ಮ ಬಗ್ಗೆ ನಕಾರಾತ್ಮಕವಾಗಿ ಮಾತನಾಡಿಕೊಂಡರೆ ನಾವು ಕಡಿಮೆ ಪ್ರೇರಣೆ ಮತ್ತು ಆತ್ಮವಿಶ್ವಾಸವನ್ನು ಹೊಂದುತ್ತೀರಿ. ನಮ್ಮ ಕಾರ್ಯಕ್ಷಮತೆ ಸುಧಾರಿಸುವ ಬದಲು ಈ ಮನಸ್ಸು ಸಾಮಾನ್ಯವಾಗಿ ಒತ್ತಡ, ಸ್ವಯಂ ಅನುಮಾನ ಮತ್ತು ಆತಂಕಕ್ಕೆ ಕಾರಣವಾಗುತ್ತದೆ. ನಾವು ಬೆಳೆಯುತ್ತಿದ್ದೇನೆ ಮತ್ತು ಅಥವಾ ನನಗೆ ಕಲಿಯಲು ಮತ್ತು ಸುಧಾರಿಸಲು ಅವಕಾಶವಿದೆ ಎಂಬ ಮಾತುಗಳನ್ನ ನಾವು ಆಡಿಕೊಂಡ್ರೆ ನಮ್ಮನ್ನು ಪ್ರೋತ್ಸಾಹಿಸುತ್ತೆ. ಫಸ್ಟು ನಾವು ನಮ್ಮ ಇದನ್ನು ನಾವು ಹೆಚ್ಚು ಮಾಡ್ಕೋತೀವಿ. ಆ್ಯಂಡ್ ಸೆಕೆಂಡ್ ಒಂದೇನಪ್ಪ ಅಂದರೆ ನಿರಂತರ ಹೋಲಿಕೆ. ಸೊ ಯಾರೋ ಪರ್ಸನ್ ಇರ್ತಾರೆ, ಆ ಪರ್ಸನ್ಗೆ ನಾವು ಹೋಲಿಸ್ಕೋತಾ ಇರ್ತೀವಿ. ಏನಪ್ಪ ಅಂದರೆ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವರು ಒಂದು ಅಷ್ಟು ಅವರು ಏನೋ ಒಂದು ಮಾಡಿಟ್ಕೊಂಡಿದ್ದಾರೆ, ನನ್ನ ಕೈಯಲ್ಲಿ ಏನೂ ಆಗಲಿಲ್ಲ ಅಂತ ಹೇಳಿ ಮಾತಾಡ್ಕೊಳ್ಳೋದು. ಸೊ ನಾವು ಸಾಮಾಜಿಕ ಮಾಧ್ಯಮದ ಮೂಲಕ ಎಷ್ಟು ಬಾರಿ ಸ್ಕ್ರಾಲ್ ಮಾಡುತ್ತೀರಿ ಮತ್ತು ನಮ್ಮ ಜೀವನವನ್ನು ಇತರ ಹೈಲೈಟ್ ರೀಲ್ಗಳಿಗೆ ಹೋಲಿಸಿ ನೋಡಿ. ಅದನ್ನು ಈಗ ಬಹುತೇಕರು ಮಾಡುತ್ತಾರೆ. ನಿರಂತರ ಹೋಲಿಕೆ ಈ ಅಭ್ಯಾಸವು ನಮ್ಮ ಮನಸ್ಥಿತಿಯನ್ನು ಹಾಳು ಮಾಡಬಹುದು. ನಮ್ಮ ಪ್ರಯಾಣ ಕೇವಲ ನಮ್ಮದು, ನನ್ನ ಜೀವನ ನನ್ನದೇ ಅಲ್ವಾ? ನಿಮ್ಮ ಸ್ವಂತ ಗುರಿಗಳು ಮತ್ತು ಮೌಲ್ಯಗಳಿಂದ ನಿಮ್ಮ ಪ್ರಗತಿಯನ್ನು ಅಳೆಯಿರಿ, ಇತರ ಜೊತೆ ಹೋಲಿಕೆ ಬೇಡ. ನನ್ನ ಶಕ್ತಿ ನನಗೆ ಗೊತ್ತಿರುತ್ತೆ, ಅವರ ಶಕ್ತಿ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವ್ರಿಗೆ ಲಕ್ ಕೈ ಹಿಡಿದಿದೆ, ಇಲ್ಲ ಇನ್ನೇನೋ ಒಂದು ಪರ್ಸನ್ ಅವ್ರಿಗೆ ಹೆಲ್ಪ್ ಆಗಿರ್ತಾರೆ, ಹಸ್ಬೆಂಡ್ ಏನಾದರೂ ಅವ್ರಿಗೆ ಹೆಲ್ಪ್ ಮಾಡ್ತಿರ್ತಾರೆ, ಇಲ್ಲ ಅವರು ಒಂದು ಖರ್ಚು ನೋಡ್ಕೊಳ್ತಿರ್ತಾರೆ, ಅವ್ರು ದುಡ್ದಿದ್ದನ್ನ ಅವರು ಸತತವಾಗಿ ಅವ್ರಿಗೆ ಏನೇನು ಬೇಕೋ ಅದು ತಗೋತಾ ಇರ್ತಾರೆ. ಬಟ್ ನನ್ನ ಕೈಯಲ್ಲಿ ಆಗಲ್ಲ, ನಾನು ಅವ್ರಿಗಿನ್ನ ಕೀಳು ಅಂತ ಹೇಳಿ ಹೋಲಿಸ್ಕೊಳ್ಳೋದ್ಕಿಂತ ಸೊ ನನ್ನ ಕೈಯಲ್ಲಿ ಆಗುತ್ತೆ, ನಾನು ಇವತ್ತಲ್ಲ ನಾಳೆ ಅದನ್ನು ಏನಾದರೂ ಒಂದು ಅಚೀವ್ ಮಾಡ್ತೀನಿ ಅಂತ ಹೇಳ್ಕೊಂಡು ನನ್ನನ್ನು ನಾನು ಹುರಿದುಂಬಿಸ್ಕೊಂಡು ಹೋಗ್ತಾ ಇರಬೇಕು. ಥರ್ಡ್ ಒನ್ ಏನಪ್ಪ ಅಂದರೆ ಆಗಾಗ ಕ್ಷಮೆ ಯಾಚಿಸದಿರುವುದು. ಯಾರ ಹತ್ರನೂ ಹೋಗಿ ಸುಮ್ಮನೆ ನಮ್ಮ ತಪ್ಪಿಲ್ಲ ಅಂದ್ರೂ ದಯವಿಟ್ಟು ಕ್ಷಮಿಸಿ, ತಪ್ಪಾಯಿತು ಅಂತೆಲ್ಲ ಕೇಳಬಾರ್ದು ಅಂತ. ಸೊ ಅದೇನಪ್ಪ ಅಂದರೆ ನಮ್ಮ ತಪ್ಪಲ್ಲದ ವಿಷಯಗಳಿಗೆ ಕ್ಷಮಿಸಿ ಎಂದು ಹೇಳುತ್ತಿದ್ದೀರಾ? ಅತಿಯಾಗಿ ಕ್ಷಮೆಯಾಚಿಸುವ ಗುಣ ನಿಮ್ಮ ಆತ್ಮವಿಶ್ವಾಸವನ್ನು ನಿಧಾನವಾಗಿ ದೂರ ಮಾಡಬಹುದು. ನಾನು ತುಂಬ ಮಾತನಾಡಿದ್ದಕ್ಕಾಗಿ ಕ್ಷಮಿಸಿ ಎಂದು ಹೇಳುವ ಬದಲು ನನ್ನ ಮಾತನ್ನು ಆಲಿಸಿದ್ದಕ್ಕಾಗಿ ಧನ್ಯವಾದಗಳು ಎಂದು ಹೇಳಿ. ಕ್ಷಮಿಸಿ, ನಾನು ತಡವಾಗಿದ್ದೇನೆ ಬದಲಿಗೆ ಕಾಯುತ್ತಿರುವುದಕ್ಕೆ ಧನ್ಯವಾದಗಳು ಎಂದು ನೀವು ಹೇಳಬಹುದು. ಸೊ ಅತಿಯಾಗಿ ಕ್ಷಮೆ ಕೇಳಬಾರ್ದಂತೆ. ಸೊ ಈಗ ನಾನೇನಾದರೂ ಅದು ಜೋರು ಜೋರಾಗಿ ಕಿರ್ಚಿ ಮಾತಾಡ್ಬಿಟ್ಟಾಗ ತಪ್ಪಾಯಿತು, ನಾನು ಮಾತಾಡಿದ್ದೆ, ನಾನು ಇದಾಯಿತು ಅಂತ ಹೇಳಿ ನಾನು ಕೂಡ ಕ್ಷಮೆ ಕೇಳ್ತೀನಿ. ಬಟ್ ನಂದು ತಪ್ಪೇ ಇಲ್ಲ ಅಂದಾಗ ಆವಾಗಲೂ ಹೋಗಿ ತಪ್ಪಾಯಿತು ಅಂತ ಕೇಳಬೇಕಲ್ಲ, ಅದನ್ನು ನಾವು ಕಡಿಮೆ ಮಾಡ್ಕೋಬೇಕು. ಸೊ ನಾನು ಇದಕ್ಕೂ ಮುಂಚೆನೇ ಹೇಳ್ದಂಗೆ ನನ್ನ ಮಾತು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತು ಏನು ಹೇಳ್ತಾರೆ, ತಡವಾಗಿ ಬಂದಿದ್ದಕ್ಕೆ, ನೀವು ಕಾದಿದ್ದಕ್ಕೆ ಧನ್ಯವಾದಗಳು ಅಂತೆಲ್ಲ ಹೇಳಬೇಕು. ಸೊ ಇದು ತುಂಬಾ ಒಳ್ಳೆಯ ಒಂದು ರೀಸನ್ ಅಂತಲೇ, ಒಂದು ಒಳ್ಳೆ ಇದು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇದೆಲ್ಲ ಕೆಲವ್ರು ನಮಗೆ ಗೊತ್ತಿರೋದಿಲ್ಲ. ನಾವೇನು ಮಾಡ್ತೀವಿ ಅಂದರೆ ಜೋರು ಜೋರಾಗಿ ಕಿರ್ಚ್ಬಿಡೋದು, ಜೋರು ಜೋರಾಗಿ ಇದು ಮಾಡೋದು, ಮತ್ತು ಅವ್ರನ್ನ ಅವ್ರು ನಮ್ಮನ್ನು ಅವ್ರಿಗೆ ಹೋಲಿಸ್ಕೊಳ್ಳೋದು, ಇದನ್ನೆಲ್ಲ ಮಾಡ್ತಾನೆ ಇರ್ತೀವಿ. ಸೊ ಆಗ ಏನಾಗುತ್ತಂದರೆ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಾ ಇರುತ್ತೆ. ಬಟ್ ನಮಗೆ ಅದು ಗೊತ್ತಾಗ್ತಾ ಇದ್ದರೆ ಕೂಡ ಸೊ it's okay, ನಾನು ಯಾರಿಗೋಸ್ಕರ ಕೇಳಿದೆ, ನಾನೊಬ್ಬರನ್ನ ಇಷ್ಟಪಡ್ತಿದ್ದೀನಲ್ವ ಅವ್ರಿಗೋಸ್ಕರನೇ ಅಂತ ಹೇಳಿ ನಾನು ಸೈಲೆಂಟಾಗಿ ಹೋಗ್ತೀನಿ. ಇನ್ನೊಂದೇನಪ್ಪ ಅಂದರೆ ನಿಮ್ಮ ಸಾಧನೆಗಳನ್ನು ಕಡಿಮೆ ಎಂದು ನೋಡುವುದು. ನನಗೆ ಗೊತ್ತಿರುತ್ತೆ ನನ್ನ ಕೈಯಲ್ಲಿ ಏನು ಬೇಕಾದರೂ ಮಾಡೋಕ್ಕಾಗುತ್ತೆ ಅಂತ ನನಗೆ ಗೊತ್ತಿರುತ್ತೆ. ನಾನು ಇಷ್ಟು ಕೆಲಸ ಮಾಡಿಕೊಂಡು ಇನ್ನೊಂದು ಕೆಲಸ ಮಾಡೋದಕ್ಕೂ ಅರ್ಹಳು ಅಂತ ನನಗೆ ಗೊತ್ತಿರುತ್ತೆ. ಬಟ್ ಆದರೂ ನನ್ನ ಕೈಯಲ್ಲಿ ಏನೂ ಆಗಲ್ಲ, ನನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ಅಂದ್ಕೊಂಡು ಕೂತ್ಕೊಳ್ಳೋದು. ಹಾಗೆ ಅಭಿನಂದನೆಗಳು ತಿರಸ್ಕರಿಸುವುದು ಸ್ವಯಂ ಮೌಲ್ಯದ ಆಳವಾದ ಕೊರತೆಗೆ ಕಾರಣವಾಗಬಹುದು. ಅವರ ಸಾಧನೆಯಲ್ಲಿ ಅವರಿಗೆ ನಂಬಿಕೆ ಇಲ್ಲದಿದ್ದರೆ ನಾನೇಕೆ ಮಾಡಬೇಕು ಎಂದು ಜನರು ಯೋಚಿಸುತ್ತಾರೆ. ಹೊಗಳಿಕೆಯನ್ನು ಸ್ವೀಕರಿಸುವುದು ಬಡಿವಾರವಲ್ಲ, ಇದು ನಿಮ್ಮ ಕೆಲಸ ಮತ್ತು ನಿಮ್ಮ ಬೆಳವಣಿಗೆಯನ್ನು ಅಂಗೀಕರಿಸುವುದು. ಮುಂದಿನ ಬಾರಿ ಯಾರಾದರೂ ನೀವು ಚೆನ್ನಾಗಿ ಮಾಡಿದ್ದೀರಿ ಎಂದು ಒಪ್ಪಿಕೊಂಡರೆ ಧನ್ಯವಾದಗಳು ಅಂತ ಹೇಳಬೇಕು. ನೀನು ಚೆನ್ನಾಗಿ ಮಾಡ್ತೀನಿ, ನೀನು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀಯ ಅಂದರೆ thank you ಅಂತಲೇ ಹೇಳಬೇಕು. ಆಗ ಇಲ್ಲ ನನಗಿನ್ನ ಚೆನ್ನಾಗಿ ಇನ್ನೊಬ್ರು ಯಾರೋ ಮಾಡ್ತಾರೆ ಅಂತ ಹೇಳಬಾರ್ದು. ನೀನು ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತೀಯ ಅಂದರೆ ಹೌದಾ, thank you so much ಅಂತ ಹೇಳಬೇಕು. ಯಾಕಪ್ಪ ಅಂದರೆ ಅದು ನನ್ನ ಇನ್ನೊಂದು ಕೆಲಸ ಮಾಡೋದಕ್ಕೆ ಹುರಿದುಂಬಿಸುತ್ತೆ. ಬಟ್ ಕೆಲವ್ರು ಏನು ಅನ್ಕೊತಾರೆ ಅಂದರೆ ಅತಿಯಾಗಿ ನನ್ನ ಹೊಗಳ್ತಿದ್ರೆ ನಾನು ಮಾಡೋ ಕೆಲಸನ ಅಂದರೆ ನನಗೆ ಬರುತ್ತೆ ಅನ್ನೋ ಜಂಬ ಬಂದ್ಬಿಡುತ್ತಾ ನನಗೆ ಅಂತ ಹೇಳಿ ಅಂತ ಕೆಲವ್ರು ಏನು ಮಾಡ್ತಾರೆ, ಅವ್ರು ಮಾಡಿರೋ ಕೆಲಸನ ಅವ್ರು ಹೊಗಳ್ತಿದ್ರೆ ಏ ಇಲ್ಲ ನನಗಿನ್ನ ಇನ್ನೊಬ್ರು ಚೆನ್ನಾಗಿ ಮಾಡಿರ್ತಾರೆ ನೋಡು, ನನಗಿನ್ನ ಅವ್ರು ಚೆನ್ನಾಗಿ ಮಾಡ್ತಾರೆ, ನೀನು ಅಲ್ಲಿ ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸೊ ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಏನಾದರೂ ನೀನು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀಯ, ನೀನು ತುಂಬ ಚೆನ್ನಾಗಿ ನಿನ್ಗೆ ಇದು ಬರುತ್ತೆ ಅಂದರೆ ಅದನ್ನು ನೀವು ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು it's okay ಅಂತ ಹೇಳಿ thanks ಹೇಳಿ ಮತ್ತೆ ನೀವು ಆ ಕೆಲಸದ ಬಗ್ಗೆ ಇನ್ನೊಂದಷ್ಟು ಗಮನ ಕೊಡಿ. ಹಾಗೆ ಸವಾಲುಗಳು ಮತ್ತು ರಿಸ್ಕ್ಗಳನ್ನು ತಪ್ಪಿಸುವುದು. ಅವಕಾಶಗಳು ತಪ್ಪಿಸುವಿಕೆಯ ಹೊಂಗಿನಿಂದ ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳುತ್ತಿರುವಂತೆ ಭಾಸವಾಗುತ್ತದೆ. ಆದರೆ ವಾಸ್ತವದಲ್ಲಿ ನಿಮ್ಮ ಸಾಮರ್ಥ್ಯವನ್ನು ನೀವು ಸಾಬೀತುಪಡಿಸುವ ಅವಕಾಶವನ್ನು ನೀವೇ ನಿರಾಕರಿಸುತ್ತಿದ್ದೀರಿ ಎಂಬ ಅರ್ಥ ಬರುತ್ತದೆ. ವೈಫಲ್ಯವು ಕಲಿಯಲು ಮತ್ತು ಬೆಳೆಯಲು ವೇಗವಾದ ಮಾರ್ಗವಾಗಿದೆ. ಈಗ ಸವಾಲುಗಳು ಬರುತ್ತೆ, ರಿಸ್ಕ್ಗಳು ಬರುತ್ತೆ. ಸೊ ಇದ್ರಲ್ಲಿ ರಿಸ್ಕ್ ಇದೆ, ಇದ್ರಲ್ಲಿ ಕಷ್ಟ ಇದೆ, ಇಲ್ಲ ಇನ್ಯಾರೋ ಚಾಲೆಂಜ್ ಹಾಕಿರ್ತಾರೆ, ನಾನು ಚಾಲೆಂಜಲ್ಲಿ ಸೋತೋಗ್ತೀನಿ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತೀನಿ, ಅದ್ರ ಬಗ್ಗೆ ನಾನು ಇದು ಮಾಡೋದಿಲ್ಲ. ಸೊ ಇವತ್ತು ನಾನು ಅವನ ಮೇಲೆ ಚಾಲೆಂಜ್ ಹಾಕಿದ್ದೀನಿ, ನಾಳೆ ಸೋತೋಗ್ಬಿಟ್ರೆ ಅವ್ನು ಹೇಳಿದ ಕೆಲಸ ನಾನು ಮಾಡಬೇಕು ಅಂತ. ಸೊ ಇನ್ನೇನೋ ಒಂದು ಕೆಲಸ ಮಾಡ್ತಿರ್ತೀನಿ, ಅದರಲ್ಲೊಂದು ನನಗೆ ಹೇಳ್ಕೊಳಕ್ಕಾಗದೇ ಒಂದು ಸವಾಲು ಬರುತ್ತೆ, ಅದನ್ನ ನನ್ನ ಕೈಯಲ್ಲಿ ಮಾಡೋಕ್ಕಾಗೋದಿಲ್ಲ, ಸೊ ನನಗೆ ಆ ಕೆಲಸ ಬೇಡ ಅಂತ ಹೇಳಿ ಹೋಗ್ಬಿಡೋದು. ಹಾಗೆ ವಿಷಕಾರಿ ಪ್ರತಿಕ್ರಿಯೆಗಳನ್ನು ಆಂತರಿಕಗೊಳಿಸುವುದು. ನಾವೆಲ್ಲರೂ ಋಣಾತ್ಮಕ ಪ್ರತಿಕ್ರಿಯೆಯನ್ನು ಸ್ವೀಕರಿಸುತ್ತಿದ್ದೇವೆ. ಈ ಅಭಿಪ್ರಾಯ ನಮ್ಮ ಸ್ವಯಂ ನೋಟ. ಏನಪ್ಪ ಅಂದರೆ, ಯಾರಾದರೂ ನಮಗೆ ಇದು ಹಾಗೆ ಇದು ಹೀಗೆ ಅಂತ ಹೇಳಿಬಿಟ್ಟು ನಮ್ಮನ್ನು ಏನಾದರೂ ಹುರಿದುಂಬ ಇದು ಮಾಡಿದಾಗ ನಾವು ಅದನ್ನು ಇದು ಮಾಡ್ಕೋತೀವಿ. ಹಾಗೆ ಸ್ವನೋಟವನ್ನು ಬಣ್ಣಿಸುವ ಹಂತಕ್ಕೆ ನಾವು ಆಂತರಿಕಗೊಳಿಸಿದಾಗ ಸಮಸ್ಯೆ ಉದ್ಭವಿಸುತ್ತದೆ. ಈ ಪ್ರಕ್ರಿಯೆ ನಿಜವಾಗಿಯೂ ರಚನಾತ್ಮಕವಾಗಿದೆಯೇ ಎಂದು ಕೇಳಿಕೊಳ್ಳಿ. ಸತ್ಯವಾಗಿದ್ದರೆ ಅದನ್ನು ಉತ್ತಮವಾಗಿಸಲು ನೀವು ಅದನ್ನು ಹೇಗೆ ಬಳಸಬಹುದು? ಏನಪ್ಪ ಅಂದರೆ, ಯಾರೋ ಏನೋ ಹೇಳ್ತಾರೆ, ಅದನ್ನೆಲ್ಲ ನಾವು ರೂಢಿ ಮಾಡ್ಕೊಳ್ಳೋಕೆ ಹೋಗೋಕ್ಕಾಗೋದಿಲ್ಲ ಅಲ್ವಾ? ನನಗೆ ಯಾವ್ದು ರೈಟು, ನನಗೆ ಯಾವ್ದು ಸರಿ, ಯಾವ್ದು ತಪ್ಪು, ಇದನ್ನೆಲ್ಲ ನಾನು ಯೋಚನೆ ಮಾಡಿ ಮುಂದೆ ಮುಂದೆ ಹೆಜ್ಜೆ ಇಡಬೇಕು. ಇನ್ನೊಂದೇನಪ್ಪ ಅಂದರೆ, ಕೆಲವೊಂದು ನಮ್ಮ ಒಂದು ಇದನ್ನು ಬಿಟ್ಕೊಡೋಕೆ ಹೋಗಬಾರ್ದು. ನಾವು ಹೇಗಿದ್ದೀವೋ ಹಾಗೆ ನಾವು ಅದನ್ನು ಮುಂದೆ ನಡ್ಸ್ಕೊಂಡು ಹೋಗ್ತಾ ಇರಬೇಕು. ನನ್ನತನನ ನಾನು ಎಲ್ಲೂ ಬಿಟ್ಕೊಡಬಾರ್ದು. ಸೊ ನಾನಿಲ್ಲಿ ಇದ್ದೀನಿ ಅಂದಾಗ ನನ್ನ ಯಾರೋ ಒಬ್ಬರು ನೋಡಿ ನೋಡ್ದಂಗೆ ಆಚೆ ಹೋಗ್ತಿದ್ದಾರೆ ಅಂದರೆ ಜಸ್ಟ್ ನೀನು ಕೂಡ ಹಾಗೇ ಮಾಡಬೇಕು. ನೋಡಿ ನೋಡ್ದಂಗೆ ಹೋಗಬೇಕು. ನಾಳೆ ದಿನ ನಿಮ್ಮನ್ನು ಅವರು ಹುಡುಕ್ಕೊಂಡು ಬರಬೇಕು. ಸೊ ಇವತ್ತು ನಿನ್ನ ಯಾರು ಇಗ್ನೋರ್ ಮಾಡ್ತಿದ್ದಾರೆ, ಅವರು ನಾಳೆ ದಿನ ಈ ಥರವ್ರು ನಮ್ಮವ್ರು ಇದ್ದಾರೆ ಅಂತ ಹೇಳಿ ನಿಮ್ಮನ್ನು ಹುಡ್ಕೋ ಬರೋ ಹಂಗೆ ನೀವು ಬದುಕಿ ತೋರಿಸ್ಬೇಕು. ಸೊ ಅದು Self Confidence ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ. ಸೊ ಅದನ್ನೆಲ್ಲರೂ ರೂಢಿಸ್ಕೊಳ್ಳಿ. ಯಾರೆಲ್ಲ ನಿಮ್ಮನ್ನು ಕೀಳಾಗಿ ನೋಡ್ತಿದ್ದಾರೆ, ಯಾರೆಲ್ಲ ನಿಮ್ಮನ್ನು ಲೆಕ್ಕಕ್ಕೆ ಇಲ್ಲ ಅಂತ ಹೇಳಿ ಭಾವಿಸ್ತಿದ್ದಾರೆ, ಅವರು ಓಡ್ಕೊಂಡು ಬಂದು ನಿಮ್ಮ ಹತ್ರ ಇರ್ತಾರೆ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಚಾನಲ್ಗೆ ಮೆಂಬರ್ಶಿಪ್ ಆಗಬೇಕು ಅಂತ ಹೇಳಿ 59 ರುಪೀಸ್ ಕೊಟ್ಟು ಮೆಂಬರ್ಶಿಪ್ ಕೂಡ ತೊಗೋಬೋದು. ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye bye.